ಪುಷ್ಕರಾವರ್ತ ನದಿಯ ಕತೆ. ಪೂರ್ವದಲ್ಲಿ ವಜ್ರನಾಭ ಎಂಬ ಹೆಸರಿನ ರಾಕ್ಷಸನಿದ್ದನು. ಈತನಿಗೆ ಎಳೆಯ ಮಕ್ಕಳ ಮೆದುವಾದ ಮಾಂಸವೆಂದರೆ ತುಂಬ ಇಷ್ಟ. ಭೂಲೋಕವನ್ನು ಏರಿ ಹೊತ್ತು ಸಾಧಿಸಿ ಹೇಗಾದರೂ ಮಕ್ಕಳನ್ನು ಹೊತ್ತುಕೊಂಡು ಹೋಗಿ ತಿಂದು ತೇಗಿ ಪಾತಾಳದಲ್ಲಿ ಅಡಗುತ್ತಿದ್ದನು. ಈತನನ್ನು ನಿಗ್ರಹಿಸುವುದು ದೇವತೆಗಳ ಕೈಯಿಂದ ಸಾಧ್ಯವಾಗುತ್ತಿರಲಿಲ್ಲ. ಸಮಯ ಸಾಧಿಸಿ ದೇವತೆಗಳನ್ನೇ ಮುಗಿಸಿಬಿಡಬೇಕೆಂದು ಯೋಚಿಸಿ ದಾರಿ ಹುಡುಕುತ್ತಿದ್ದನು. ಒಮ್ಮೆ ಬ್ರಹ್ಮದೇವರು ತಾವರೆಯೊಂದನ್ನು ಹಿಡಿದುಕೊಂಡು ಭೂಮಿಗಿಳಿದು ಪುಷ್ಕರಾರಣ್ಯವನ್ನು ಪ್ರವೇಶಿಸಿದರು. ಅವರನ್ನು ಕಂಡು ಕಾಡಿನ ಮರ ಗಿಡ ಬಳ್ಳಿಗಳೆಲ್ಲ ತುಂಬ ಸಂತಸಪಟ್ಟವು. ಅವುಗಳೆಲ್ಲವೂ ತಾವು ಅರಳಿಸಿದ ಅಲರುಗಳನ್ನು ಬ್ರಹ್ಮದೇವರ ಮೇಲೆ ಸುರಿಸಿದವು. ಆತನನ್ನು ಸ್ತುತಿಸಿದವು. ಪುಷ್ಪವೃಷ್ಟಿಯನ್ನು ಮಾಡಿ ಕೊಂಡಾಡುತ್ತಿರುವ ಮರಗಿಡಗಳನ್ನು ನೋಡುತ್ತಾ ಸುಪ್ರೀತರಾದ ಬ್ರಹ್ಮದೇವರು, ನಿಮ್ಮ ಸ್ತುತಿಯಿಂದ ಸಂತೋಷ ಹೊಂದಿದ್ದೇನೆ, ನಿಮಗೇನು ವರ ಬೇಕು ಕೇಳಿ ಎಂದರು. ಆಗ ಆ ಎಲ್ಲ ಮರಗಳು ಒಂದಾಗಿ, ನಿನ್ನ ಕರುಣೆ ನಿರಂತರ ನಮ್ಮ ಮೇಲಿರಲಿ ಎಂದು ಹೇಳಿದವು. ಬ್ರಹ್ಮದೇವರು ಅಸ್ತು ಎಂದು ಹರಸಿ ಮುಂದೆ ಸಾಗಿದರು. ಅನಂತರ ಒಂದೆಡೆ ತನ್ನ ಕೈಯಲ್ಲಿದ್ದ ತಾವರೆಯನ್ನು ನೆಲಕ್ಕೆ ಅಪ್ಪಳಿಸಿದರು. ಆ ಕ್ಷಣ ಬ್ರಹ್ಮಾಂಡ ಮಂಡಲವೇ ಬಿರಿಯುವಂತೆ ಭಯಂಕರ ಶಬ್ದ ಉಂಟಾಯಿತು. ಜಗತ್ತಿನ ಜಡ ಚೇತನಗಳೆಲ್ಲವೂ ಹೆದರಿದುವು. ಶ್ರೀಹರಿಯನ್ನು ಪ್ರಾರ್ಥಿಸಿದುವು. ಹರಿಯು ಅವರಿಗೆ ಅಭಯವಿತ್ತು, ಬ್ರಹ್ಮ ತನ್ನ ಕೈಯಲ್ಲಿರುವ ಕಮಲವನ್ನು ಪುಷ್ಕರಾರಣ್ಯದಲ್ಲಿ ಭೂಮಿಗೆಸೆದ ಕಾರಣ ಈ ಶಬ್ದ ಉಂಟಾಯಿತು ಎಂದು ಹೇಳಿ ಮಾಯವಾದನು. ದೇವತೆಗಳು ಪುಷ್ಕರಾರಣ್ಯಕ್ಕೆ ಧಾವಿಸಿದರು. ಬ್ರಹ್ಮದೇವರನ್ನ ಹುಡುಕಿದರು. ಅವರು ಕಾಣಸಿಗಲೇ ಇಲ್ಲ. ಆಗ ವಾಯುದೇವ, ಬ್ರಹ್ಮದೇವರು ತಪಸ್ಸಿಗೆ ಒಲಿಯುತ್ತಾರೆ, ನಾವೆಲ್ಲರೂ ತಪಸ್ಸು ಮಾಡೋಣ ಎಂದು ಸಲಹೆ ಇತ್ತನು. ವಾಯುದೇವನ ಮಾತು ಕೇಳಿ ದೇವತೆಗಳೆಲ್ಲರೂ ತಪೋನಿರತರಾದರು. ದಿವೌಕಸರ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವರು ಮೈದೋರಿದರು. ಅವರನ್ನು ಕಂಡ ದೇವತೆಗಳು ಕಮಲವನ್ನು ಭೂಮಿಗೆಸೆಯಲು ಕಾರಣವೇನೆಂದು ಕೇಳಿದರು. ಬ್ರಹ್ಮದೇವರು ವಜ್ರನಾಭನನ್ನು ಕೊಲ್ಲಲು ಕಮಲವನ್ನು ನೆಲಕ್ಕೆ ಅಪ್ಪಳಿಸಿದೆ, ಆ ರಾಕ್ಷಸನು ತನ್ನ ಪರಿವಾರ ಸಹಿತ ನಾಶವಾದ ಎಂದು ಹೇಳಿದನು. ದೇವತೆಗಳು ಬ್ರಹ್ಮದೇವರನ್ನು ಕೊಂಡಾಡಿ ಸ್ವರ್ಗವೇರಿದರು. ಬ್ರಹ್ಮದೇವರು ತಾವರೆಯನ್ನು ಕೆಳಗೆಸೆದ ಜಾಗದಲ್ಲಿ ಒಂದು ಸುಂದರ ಸರೋವರ ನಿರ್ಮಾಣವಾಯಿತು. ದೇವರು ಆ ತೀರ್ಥಕ್ಕೆ ಪುಷ್ಕರಿಣೀ ತೀರ್ಥ ಎಂದು ಹೆಸರಿಸಿದರು. ಅವರು ಸತ್ಯಲೋಕಕ್ಕೆ ತೆರಳಲು ಉದ್ಯುಕ್ತರಾದಾಗ ಗಿಡ ಮರ ಬಳ್ಳಿಗಳೆಲ್ಲವೂ ಅವರನ್ನು ಅಲ್ಲೇ ನೆಲೆಸಲು ಒತ್ತಾಯಿಸಿದುವು. ಬ್ರಹ್ಮದೇವರು, ನಾನು ಮುಂದೆ ಭೂಮಿಗೆ ಬಂದಾಗ ಸಂಧ್ಯಾವಂದನೆ ಮಾಡಲು ಇದೇ ಸ್ಥಳಕ್ಕೆ ಬರುತ್ತೇನೆ ಎಂದು ಅಭಯವಿತ್ತು ತೆರಳಿದರು.
ಕಾಲ ಉರುಳಿತು. ಚಂದ್ರದೇವ ಭೂಮಿಯಲ್ಲಿ ಯಜ್ಞವೊಂದನ್ನು ಮಾಡಲು ಸಂಕಲ್ಪಿಸಿದನು. ತನ್ನ ಪತ್ನಿ ಪರಿವಾರದೊಂದಿಗೆ ಚಂದ್ರಲೋಕದಿಂದ ಇಳಿದು ಭೂಲೋಕದ ಪ್ರಭಾಸ ಕ್ಷೇತ್ರಕ್ಕೆ ಬಂದನು. ಆ ಯಜ್ಞದಲ್ಲಿ ಸೋಮನಾಥನ ಪ್ರತಿಷ್ಠೆ ಮಾಡಲು ಆತ ಬ್ರಹ್ಮದೇವರನ್ನೇ ಆಹ್ವಾನಿಸಿದ್ದನು. ಚಂದ್ರನ ಕರೆಯಂತೆ ಅವರೂ ಬಂದಿದ್ದರು. ಸಂಧ್ಯಾವಂದನೆಯ ಸಮಯವಾಯಿತೆಂದು ಬ್ರಹ್ಮದೇವರು ಮರ ಗಿಡಗಳಿಗೆ ಕೊಟ್ಟ ಮಾತಿನಂತೆ ಸಂಧ್ಯಾವಂದನೆಗಾಗಿ ಪುಷ್ಕರಿಣಿ ತೀರ್ಥದ ಕಡೆಗೆ ಹೊರಟರು. ಆಗ ಅಲ್ಲಿರುವ ಜ್ಯೋತಿಷಿಗಳು, ಪ್ರತಿಷ್ಠೆಯ ಲಗ್ನ ಸನ್ನಿಹಿತವಾಗಿದೆ, ನೀವು ಪುಷ್ಕರಕ್ಕೆ ಹೋದರೆ ಮುಹೂರ್ತ ಮೀರುತ್ತದೆ ಎಂದು ವಿನಯದಿಂದ ವಿನಂತಿಸಿದರು. ಬ್ರಹ್ಮದೇವರು ತಕ್ಷಣ ಪುಷ್ಕರವನ್ನು ಸ್ಮರಿಸಿದರು. ಆ ತೀರ್ಥ ನದಿ ರೂಪದಿಂದ ಓಡಿ ಬಂತು. ಬ್ರಹ್ಮದೇವರು ಆ ನದಿಯಲ್ಲಿ ಸಂಧ್ಯಾವಂದನೆ ಪೂರೈಸಿ ಪ್ರತಿಷ್ಠಾ ಕಾರ್ಯವನ್ನು ನೆರವೇರಿಸಿದರು. ಬಳಿಕ ನನ್ನ ಸ್ನಾನದಿಂದ ಮಂಗಳಕರವಾದ ಈ ನದಿಯು ಪುಷ್ಕರಾವರ್ತ ಎಂದು ಪ್ರಸಿದ್ಧವಾಗಲಿ ಎಂದು ಹರಸಿ ಸತ್ಯಲೋಕಕ್ಕೆ ತೆರಳಿದರು. ಇದು ಪುಷ್ಕರಾವರ್ತ ನದಿಯ ಉಗಮದ ಕತೆ.